ಓಂ ನಮಃ ಸೂರ್ಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರ ಶನಿಭ್ಯಶ್ಚ ರಾಹುಕೇತುವೇ ಕುರ್ವಂತು ಸರ್ವೇ ಮಮ ಸುಪ್ರಭಾತಂ. ಶ್ರೀ ಗುರುಭ್ಯೋ ನಮಃ. ಅರಹ ಓಂ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ತಮಗೆಲ್ಲರಿಗೂ ಕೂಡ ಯುಗಾದಿ ಹಬ್ಬದ ಶುಭಾಶಯಗಳು. ಯುಗಾದಿ ನಿಮಗೆಲ್ಲರಿಗೂ ಕೂಡ ಒಳ್ಳೆಯ ಶುಭವನ್ನು ಕೊಡಲಿ, ಆಯುರಾರೋಗ್ಯ ಐಶ್ವರ್ಯವನ್ನು ಕೊಟ್ಟು ಕಾಪಾಡಲಿ, ಎಲ್ಲರಿಗೂ ಕೂಡ ಹೆಚ್ಚಿನದಾಗಿ ಒಂದು ಸುಖವನ್ನು ಕೊಡಲಿ, ಎಲ್ಲ ಕಷ್ಟ ನಷ್ಟಗಳು ಬಂದರೂ ಸಹಿತವಾಗಿ ತಡಿತಕ್ಕಂಥ ಶಕ್ತಿಯನ್ನು ಪರಮಾತ್ಮ ಕೊಡಲಿ ಅಂತಕ್ಕಂಥದ್ದನ್ನು ತಿಳಿಸ್ಕೊಳ್ಳೋಣ. ನೋಡಿ, ಇವತ್ತಿನ ಒಂದು ದಿನದ ಭವಿಷ್ಯ ಹಾಗೆ ಯುಗಾದಿಯ ಹೊಸ ವರ್ಷಕ್ಕೆ ನಾವು ಹೊಸ ವರ್ಷಕ್ಕೆ ಕಾಲಿಡ್ತಕ್ಕಂಥ ಒಂದು ದಿನ ಕೂಡ ಆಗ್ತಕ್ಕಂಥದ್ದಿರುತ್ತೆ. ವಿಶ್ವ ವಸು ಸಂವತ್ಸರ, ಕ್ರೋಧಿನಾಮ ಸಂವತ್ಸರನ ಕಳೆದು ನಾವು ವಿಶ್ವ ವಸು ಸಂವತ್ಸರಕ್ಕೆ ಕಾಲಿಡ್ತಕ್ಕಂಥ ಒಂದು ಸುದಿನದ ಕಾಲ ಕೂಡ. ಈ ವಿಶ್ವವಸು ಸಂವತ್ಸರ ಖಂಡಿತವಾಗಿ ಇಲ್ಲಿ ಈ ಒಂದು ವರ್ಷ ಅಂದರೆ ಈ ಒಂದು ಸಂವತ್ಸರದಲ್ಲಿ ಹುಟ್ಟತಕ್ಕಂಥವ್ರು ಭಾಳಷ್ಟು ದಯಾಳುಗಳಾಗಿರ್ತಕ್ಕಂಥ ಸಾಧ್ಯತೆಗಳಿರುತ್ತೆ. ಹಾಗೆ ಕರುಣಾಮಯಿಗಳಾಗ್ತಕ್ಕಂಥದ್ದಿರುತ್ತೆ. ಹೆಚ್ಚಿನದಾಗಿ ಸಿಹಿಯನ್ನು ಅಪೇಕ್ಷೆಯನ್ನು ಪಡ್ತಕ್ಕಂಥದ್ದು ಕೂಡ ಆಗುತ್ತೆ. ಒಬ್ಬ ಗಂಧರ್ವದ ಕಾಲ ಅಂತ ಕೂಡ ಕರೆದ್ವಿ. ಈ ವಿಶ್ವವಸು ಸಂವತ್ಸರ ಖಂಡಿತವಾಗಿ ಈ ರೀತಿಯಾದಂಥ ಮನೋಕಾಮನೆಗಳನ್ನು, ಮನೋಭಾವವನ್ನು ತರ್ತಕ್ಕಂಥದ್ದಿರುತ್ತೆ. ದ್ವೇಷ, ಅನುರಾಗ ಎಲ್ಲ ಹುಟ್ಟತಕ್ಕಂಥದ್ದನ್ನು ಈ ಪ್ರಕೃತಿನೇ ತಡಿತಕ್ಕಂಥ ಸನ್ನಿವೇಶಗಳು ಬರ್ತದೆ. ಹಾಗಾಗಿ ಇಲ್ಲಿ ಹುಟ್ಟತಕ್ಕಂಥವ್ರಿಗೆ ಸ್ವಲ್ಪ ಮಟ್ಟಿಗೆ ಕರುಣಾಮಯಿಗಳಾಗ್ತಕ್ಕಂಥದ್ದು ಸಾಧ್ಯತೆಗಳು ಜಾಸ್ತಿ ಇರ್ತದೆ. ನೋಡೋಣ ಈ ದಿನದ ಭವಿಷ್ಯ. ಭಾಳ ಮುಖ್ಯವಾಗಿ ನಾವು ಬೇವು ಬೆಲ್ಲವನ್ನು ಸೇವನೆ ಮಾಡಬೇಕಾದ್ರೆ ಮಂತ್ರ ಸಹಿತವಾಗಿ ಹೇಗೆ ಸೇವನೆ ಮಾಡಬೇಕಾಗ್ತದೆ, ಭಾಳಷ್ಟು ಶುಭ ಹೇಗೆ ಇರ್ತಕ್ಕಂಥದ್ದಿರುತ್ತೆ, ಇವೆಲ್ಲ ವಿಚಾರಗಳನ್ನು ನಾನು ತಿಳಿಸ್ಕೊಡ್ತೇನೆ. ಹಾಗೆ ಉತ್ತಮ ಸಮಯ ಹೇಗಿರ್ತಕ್ಕಂಥದ್ದು, ಇವೆಲ್ಲ ವಿಚಾರಗಳನ್ನು ನಿಮಗೆ ತಿಳಿಸ್ತಕ್ಕಂಥ ನಾನು ಮಾಡ್ತೇನೆ. ಮೊದಲು ಇವತ್ತಿನ ಪಂಚಾಂಗವನ್ನು ಪಠಣೆ ಮಾಡೋಣ. ಪಂಚಾಂಗ ಪಠಣೆ ಮಾಡಿ ತದನಂತರ ಇವತ್ತಿನ ದಿನದ ಭವಿಷ್ಯವನ್ನು ನಾವು ನೋಡ್ತಕ್ಕಂಥ ಕೆಲಸವನ್ನು ಮಾಡೋಣ. ಭಾನುವಾರ ಪ್ರಥಮ ತಿಥಿ ಇರ್ತಕ್ಕಂಥದ್ದು, ಶುಕ್ಲಪಕ್ಷ, ಇಂದ್ರಯೋಗ, ಬಾಳವ ಹಾಗೆ ಕವಳವ ಕರ್ಣ ಇರ್ತಕ್ಕಂಥದ್ದು. ಹಾಗೆ ಚಂದ್ರ ಸ್ಥಿತವಾಗಿರ್ತಕ್ಕಂಥದ್ದು ರೇವತಿ ನಕ್ಷತ್ರ, ಮೀನರಾಶಿಯಲ್ಲಿ ಸ್ಥಿತವಾಗಿದ್ದಾರೆ, ಅಂದರೆ ಬುಧನ ನಕ್ಷತ್ರದಲ್ಲಿ ಸ್ಥಿತವಾಗಿರ್ತಕ್ಕಂಥದ್ದು. ಇವತ್ತಿನ ಕಾಲಮಾನವನ್ನು ನೋಡೋದಾದರೆ ರಾಹುಕಾಲ 5 ಗಂಟೆ 1 ನಿಮಿಷದಿಂದ 6 ಗಂಟೆ 32 ನಿಮಿಷದವರೆಗೂ. ಹಾಗೆ ಯಮಗಂಡಕ ಕಾಲ ಮಧ್ಯಾಹ್ನ 12 ಗಂಟೆ 26 ನಿಮಿಷದಿಂದ 1 ಗಂಟೆ 58 ನಿಮಿಷದವರೆಗೂ. ಗುಳಿಕ ಕಾಲವನ್ನು ನಾವು ವೀಕ್ಷಣೆಯನ್ನು ಮಾಡೋದಾದರೆ ಮಧ್ಯಾಹ್ನ 3 ಗಂಟೆ 29 ನಿಮಿಷದಿಂದ 5 ಗಂಟೆ 1 ನಿಮಿಷದವರೆಗೂ. ದುಷ್ಟ ಮುಹೂರ್ತ ಇರ್ತಕ್ಕಂಥದ್ದು ಸಂಜೆ 4 ಗಂಟೆ 58 ನಿಮಿಷದಿಂದ 5 ಗಂಟೆ 48 ನಿಮಿಷದವರೆಗೂ. ಹಾಗೆ ಕಂಟಕ ಮೃತ್ಯು ದೋಷ ಇರ್ತಕ್ಕಂಥದ್ದು 10 ಗಂಟೆ 22 ನಿಮಿಷದಿಂದ 11 ಗಂಟೆ 11 ನಿಮಿಷದವರೆಗೂ. ಸಾಧ್ಯವಾದಷ್ಟು ನೀವು 9:30ರಿಂದ 10, 10:15ವರೆಗೂ ಕೂಡ ಶುಭ ಸಮಯ ಇದೆ. ಪೂಜಾ ಸಾಮಗ್ರಿಗಳು ಅಂದರೆ ಪೂಜೆ ಮಾಡ್ತಕ್ಕಂಥವರೆಲ್ಲ ಈ ಒಂದು ಶುಭ ಕಾಲದಲ್ಲಿ ಮಾಡ್ತಕ್ಕಂಥದ್ದು ಭಾಳ ಮುಖ್ಯ ಆಗ್ತದೆ.
ಸ್ನೇಹಿತರೆ ನೋಡಿ, ಈ ದಿನದ ಭವಿಷ್ಯ ಹೇಗಿರ್ತಕ್ಕಂಥದ್ದು ನಾವು ನೋಡಬೇಕಾಗುತ್ತೆ. ಮೊದಲು ಮೇಷರಾಶಿಯ ಈ ದಿನದ ಫಲ ಹೇಗಿರ್ತಕ್ಕಂಥದ್ದು ನೋಡಿ. ಮೇಷರಾಶಿಯವ್ರಿಗೆ ಸ್ವಲ್ಪ ಮಟ್ಟಿಗೆ ಮನಸ್ತಾಪಗಳು ಬರ್ತಕ್ಕಂಥ ಸಾಧ್ಯತೆಗಳಿರೋದ್ರಿಂದ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ. ಯಾವುದೇ ಕಾರಣಕ್ಕೂ ಈ ದಿನ ಶುಭ ಇರದೆ ಸುಮ್ಮನೆ ಡಿಬೇಟಿಂಗ್ ನೇಚರ್ನ ನೀವು ಇಟ್ಕೊಳ್ಳೋದು ಬೇಡ. ಅದು ಸಾಧ್ಯವಾದಷ್ಟು ಅದು ಆರಾಮಾಗಿರ್ತಕ್ಕಂಥ ಸನ್ನಿವೇಶಗಳನ್ನು ಮಾಡ್ಕೊಳ್ಳಿ. ಯಾವುದೇ ಕಾರಣಕ್ಕೂ ಕೂಡ ನೀವು ಮನಸ್ತಾಪಗಳನ್ನು ಬಿಟ್ಟು ಆರಾಮಾಗಿ ದೈವಿಕವಾಗಿರ್ತಕ್ಕಂಥ ಮನೋಭಾವ, ಸಾಧ್ಯವಾದಷ್ಟು ದೇವರ ನಾಮಸ್ಮರಣೆಯನ್ನು ಮಾಡ್ತಕ್ಕಂಥದ್ದು ಭಾಳ ಮುಖ್ಯವಾಗ್ತಕ್ಕಂಥದ್ದು ಈ ದಿನ ಸನ್ನಿವೇಶ ಬರ್ತದೆ. ಹಾಗೆ ವೃಷಭ ರಾಶಿಯವರ ಫಲಾಫಲ ಹೇಗಿರ್ತಕ್ಕಂಥದ್ದು ಖಂಡಿತ ಅದ್ಭುತವಾಗಿರ್ತಕ್ಕಂಥ ಕಾಲ. ಒಂದು ವ್ಯಾಪಾರ ವಹಿವಾಟುಗಳಾಗಲಿ ಮತ್ತೊಂದೇ ಆಗಲಿ ನೆಮ್ಮದಿಯ ವಾತಾವರಣ ಇರ್ತದೆ. ಸುಮ್ಮನೆ ಅನ್ನೆಸೆಸರಿಯಾಗಿ ಯಾವುದನ್ನಕ್ಕೂ ತಲೆ ಕೆಡಿಸ್ಕೋಬೇಡಿ. ಎಷ್ಟು ಬೇಕೋ ಅಷ್ಟನ್ನು ಮಾತ್ರ ಈ ದಿನ ಸವಿರಿ, ಅಷ್ಟು ಚೆನ್ನಾಗಿರ್ತಕ್ಕಂಥದ್ದು ವೃಷಭ ರಾಶಿಯವರಿಗೆ ತೋರಿಸ್ತದೆ. ಕುಟುಂಬದ ಒಟ್ಟಿಗೆ ಉತ್ತಮ ಬಾಂಧವ್ಯತೆ ಇರತಕ್ಕಂಥದ್ದು, ಉಲ್ಲಾಸ ಇರತಕ್ಕಂಥ ಸನ್ನಿವೇಶಗಳು ಬರ್ತದೆ. ಹಾಗೆ ಮಿಥುನ ರಾಶಿಯವರ ಈ ದಿನದ ಫಲಾಫಲ ನೋಡಿ. ಮಿಥುನ ರಾಶಿಯವರಿಗೆ ಖಂಡಿತ ಈ ದಿನ ನಿಮಗೆ ಒಂದು ವ್ಯಥೆ ಇದ್ದರೂ ಸಹಿತವಾಗಿ ಒಂದಷ್ಟು ಸಮಾಧಾನ ಇರತಕ್ಕಂಥ ವಾತಾವರಣ ಬರುತ್ತೆ. ನಿಮ್ಮ ಅಧಿಕಾರ ಮತ್ತೊಂದು ಹಾಗೆ ಎಲ್ಲ ವಿಚಾರಗಳಲ್ಲಿ ಒಂದು ರೀತಿಯಾಗಿ ಎಲ್ಲ ಮನ್ನಣೆ ಕೊಡ್ತಕ್ಕಂಥ ಸಾಧ್ಯತೆಗಳು ಕಾಣಿಸ್ತಾ ಇದೆ. ಯಾರ್ಯಾರು ಮಿಥುನ ರಾಶಿಯಲ್ಲಿದ್ದೀರೋ ಖಂಡಿತವಾಗಿ ನೀವು ನಿಮ್ಮ ಆಲೋಚನಾ ಶಕ್ತಿಯನ್ನು ಬದಲಾವಣೆ ಮಾಡಿಕೊಂಡ್ರೆ ನಿಮಗೆ ಈ ದಿನ ಉತ್ತಮವಾಗಿರ್ತಕ್ಕಂಥ ಕಾಲಮಾನಗಳು ಲಭ್ಯ ಆಗ್ತದೆ. ಯಾವುದೇ ಕನ್ಫ್ಯೂಷನ್ ನೇಚರ್ನ ಬಿಟ್ಟು ಇರೋ ವಾಸ್ತವವನ್ನು ತಾವು ಅರ್ಥ ಮಾಡಿಕೊಂಡ್ರೆ ಖಂಡಿತವಾಗಿ ಈ ದಿನ ಒಳ್ಳೆಯ ಒಂದು ಕಾಲಘಟ್ಟ ಆಗ್ತಕ್ಕಂಥದ್ದಿರುತ್ತೆ. ಅಧಿಕಾರ ವರ್ಗ ಹಾಗೆ ಅಧಿಕಾರದಲ್ಲಿ ಒಂದಷ್ಟು ನಿಮಗೆ ಶುಭತ್ವ ಇರತಕ್ಕಂಥ ಸಾಧ್ಯತೆಗಳಿರೋದ್ರಿಂದ ಶುಭ ಜಾಸ್ತಿ ಇದೆ. ಹಾಗೆ ಕಟಕ ರಾಶಿಯವರ ಈ ದಿನದ ಫಲಾಫಲ ಕಟಕ ರಾಶಿಯವರಿಗೂ ಸಹಿತವಾಗಿ ನೋಡಿ ಸ್ವಲ್ಪ ಸಣ್ಣ ಪುಟ್ಟ ಪ್ರಯಾಣಗಳು ಕಾಣಿಸ್ಕೊಳ್ತಕ್ಕಂಥ ಸನ್ನಿವೇಶ ಬರ್ತದೆ. ಲಗ್ನಾಧಿಪತಿ ಆಗಿರ್ತಕ್ಕಂಥದ್ದು 9ರ ಸ್ಥಾನದಲ್ಲಿದೆ. ತೃತೀಯಾಧಿಪತಿ ಹಾಗೆ ನಷ್ಟಾಧಿಪತಿ 9ರ ಸ್ಥಾನ, ಸ್ವಲ್ಪ ಮಟ್ಟಿಗೆ ಸಣ್ಣ ಪುಟ್ಟ ಪ್ರಯಾಣಗಳಿರ್ತಕ್ಕಂಥದ್ದಿರುತ್ತೆ. ಸಾಧ್ಯವಾದಷ್ಟು ಧಾರ್ಮಿಕ ಕ್ಷೇತ್ರಗಳನ್ನು ಭೇಟಿ ಮಾಡ್ತಕ್ಕಂಥ ಸನ್ನಿವೇಶ ಈ ಕಟಕ ರಾಶಿಯವರ ಒದಗು ಬರ್ತಕ್ಕಂಥ ಸಾಧ್ಯತೆಗಳಿರುತ್ತೆ. ಸಾಧ್ಯವಾದಷ್ಟು ನೀವು ಶಿವನ ಕುರಿತು ಆರಾಧನೆಗಳನ್ನು ಮಾಡಿಕೊಳ್ಳಿ, ಇನ್ನಷ್ಟು ಶುಭ ಆಗ್ತದೆ. ಹಾಗೆ ಸಿಂಹ ರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು. ಸಿಂಹರಾಶಿಯವರಿಗೆ ನೋಡಿ ಅಷ್ಟಮ ಸ್ಥಾನದಲ್ಲಿ ಗ್ರಹಗಳ ಬುಧನಿದ್ದಾನೆ, ಅಷ್ಟಮ ಸ್ಥಾನದಲ್ಲಿರ್ತಕ್ಕಂಥದ್ದು ಚಂದ್ರನಿದ್ದಾನೆ. ಸಿಟ್ಟನ್ನು ಕಡಿಮೆ ಮಾಡ್ಕೊಳ್ಳಿದ್ದೀರ ಅಷ್ಟೇ ಸಾಕು. ಯಾಕೆಂದರೆ ನೋಡಿ ಯುಗಾದಿ ಹಬ್ಬ, ಕೆಟ್ಟದ್ದನ್ನು ಯೋಚನೆಗಳನ್ನು ಬಿಟ್ಟು ಸಿಟ್ಟು ಕಡಿಮೆ ಮಾಡಿಕೊಂಡು ಸಾಧ್ಯವಾದಷ್ಟು ಧ್ಯಾನಾಸಕ್ತರಾಗಿರ್ತಕ್ಕಂಥದ್ದು ಅಷ್ಟೇ ಮುಖ್ಯ ಸಿಂಹರಾಶಿಯವ್ರಿಗೆ. ಯಾವ ಫಲ ಅಪೇಕ್ಷೆ ಮತ್ತೊಂದು ಏನೇ ಆಗಲಿ ನೀವು ಈ ದಿನ ಸ್ವಲ್ಪ ಎಚ್ಚರಿಕೆ ಸಮಾಧಾನಗಳನ್ನು ವಹಿಸ್ಕೊಂಡ್ರೆ ಅಂಡ್ ಅದೇ ನಿಮಗೆ ಎಲ್ಲ ಪರಿಹಾರ ಆಗ್ತಕ್ಕಂಥದ್ದು ಇರುತ್ತೆ. ಖಂಡಿತ ನೀವು ಶಿವನ ಅಷ್ಟೋತ್ತರ, ಶಿವನ ತ್ರಯಂಬಕಳ ಮಂತ್ರಗಳನ್ನು ಹೇಳ್ತಕ್ಕಂಥದ್ದು ಅಷ್ಟೇ ಮುಖ್ಯ. ಹಾಗೆ ಕನ್ಯಾ ರಾಶಿಯವರ ಈ ದಿನದ ಫಲಾಫಲ ಮನೋಕಾಮನೆಗಳು ಜಾಸ್ತಿ ಆಗ್ತಕ್ಕಂಥ ದಿನ. ಆ ಮನೋಕಾಮನೆಗಳು ಪೂರೈಕೆ ಆಗದಲೇ ಇದ್ದಾಗ ಅದೇ ಒಂದು ಡಿಪ್ರೆಷನ್ ಹೋಗ್ತಕ್ಕಂಥ ಸನ್ನಿವೇಶ ಬರ್ತದೆ. ಅದನ್ನು ಕಂಟ್ರೋಲ್ ಇಟ್ಕೊಳ್ಳಿ, ಸಾತ್ವಿಕತೆಯನ್ನು ಇಟ್ಕೊಳ್ಳಿ. ಯಾರ್ಯಾರು ಈ ಕನ್ಯಾ ರಾಶಿಯಲ್ಲಿದ್ದೀರೋ ಖಂಡಿತ ನಿಮಗೆ ಭಾಳ ಶುಭ ಇರತಕ್ಕಂಥ ದಿನ ಕೂಡ ಆಗ್ತದೆ. ಹಾಗೆ ತುಲಾರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು? ಆರೋಗ್ಯದ ವಿಚಾರವಾಗಿ ಎಚ್ಚರಿಕೆ. ಸ್ವಲ್ಪ ಕೆಲಸ ಕಾರ್ಯಗಳು ಮಂದಗತಿಯಲ್ಲಿ ನಡೀತಕ್ಕಂಥ ಸನ್ನಿವೇಶ ಬರ್ತದೆ ಈ ದಿನ. ಸ್ವಲ್ಪ ಮಟ್ಟಿಗೆ ಮಂದಗತಿ ಆಗ್ತಕ್ಕಂಥದ್ದಿರೋದ್ರಿಂದ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿಯ ಆರಾಧನೆಯನ್ನು ಮಾಡ್ಕೊಳ್ಳಿ. ಸಾಧ್ಯವಾದಷ್ಟು ಹೆಸರುಕಾಳು ಫಲಹಾರವನ್ನು ಹಂಚಿ ದಿನ ಖಂಡಿತ ಒಳ್ಳೆಯದಾಗುತ್ತೆ. ಹಾಗೆ ವೃಶ್ಚಿಕ ರಾಶಿಯವರ ಈ ದಿನದ ಫಲಾಫಲ ಖಂಡಿತ ವೃಶ್ಚಿಕ ರಾಶಿಯವರಿಗೆ ನೋಡಿ, ಮಕ್ಕಳ ಕುರಿತು ಆಲೋಚನೆಗಳಾಗ್ಬೋದು. ಆದರೆ ವೃಶ್ಚಿಕ ರಾಶಿಯಲ್ಲಿರ್ತಕ್ಕಂಥವ್ರಿಗೆ ನಿಮ್ಮ ನಾಲೆಡ್ಜನ್ನು ಉಪಯೋಗಿಸಿ ಗೆಲ್ಲುವ ಶಕ್ತಿ ನಿಮಗೆ ಈ ದಿನ ಇರ್ತದೆ. ಹಾಗಾಗಿ ನಿಮ್ಮ ಎಷ್ಟು ಬುದ್ಧಿಶಕ್ತಿಯ ಸಾತ್ವಿಕತೆಯನ್ನು ಕೊಟ್ಟಿರ್ತದೋ ಆ ಸಾತ್ವಿಕತೆಗೆ ಅನುಗುಣವಾಗಿ ಈ ದಿನ ತಾವು ಕೆಲಸವನ್ನು ಮಾಡಿಕೊಳ್ಳಿ. ಓಂ ನಮೋ ಭಗವತೆ ವಾಸುದೇವಾಯ. ಖಂಡಿತ ನಿಮಗೆ ಶುಭ ಇರ್ತಕ್ಕಂಥ ದಿನ. ಇದನ್ನು ಸದುಪಯೋಗ ಮಾಡ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ. ಹಾಗೆ ಧನುರಾಶಿಯವರ ಈ ದಿನದ ಫಲಾಫಲ ನೋಡಿ, ಧನುರಾಶಿಯವರಿಗೆ ನೆಮ್ಮದಿ ತಂದ್ಕೋಬೇಕು ಈ ದಿನ. ನೆಮ್ಮದಿ ತಂದ್ಕೊಂಡ್ರೆ ಮನೆಯವರೊಟ್ಟಿಗೆ ಚೆನ್ನಾಗಿರ್ತೀರ, ಇಲ್ಲಾಂದರೆ ಸ್ವಲ್ಪ ಸಮಸ್ಯೆ ಬರ್ತಕ್ಕಂಥ ಸಾಧ್ಯತೆಗಳಿರುತ್ತೆ. ಯಾರ್ಯಾರು ಧನುರಾಶಿಯಲ್ಲಿದ್ದೀರೋ ಸಾಧ್ಯವಾದಷ್ಟು ನೆಮ್ಮದಿ ಹಾಗೆ ವಿಚಾರಗಳನ್ನು ವಿನಿಮಯ ಮಾಡ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ ಆಗುತ್ತೆ. ಆ ನೆಮ್ಮದಿಗೋಸ್ಕರ ನೀವು ಸಾಧ್ಯವಾದಷ್ಟು ಶಿವನನ್ನು ಕುರಿತು ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ, ಖಂಡಿತ ಶುಭ ಆಗ್ತದೆ. ಹಾಗೆ ಮಕರ ರಾಶಿಯವರ ಈ ದಿನದ ಫಲಾಫಲ, ಹಲವಾರು ಪ್ರಯತ್ನಗಳನ್ನು ಅಥವಾ ಏನೋ ಒಂದು ಪ್ರಯಾಣಗಳನ್ನು ಬೆಳೆಸ್ಕೋಬೇಕು ಅಂತಿದ್ರಿ, ಯಾವುದೋ ಒಂದು ಕೆಲಸದ ನಿಮಿತ್ತ, ಆದ್ದರಿಂದ ಆ ಕೆಲಸಗಳು ವಿಳಂಬತೆ ಅಂತ ತೋರಿಸುತ್ತೆ. ಅದರಿಂದ ಫ್ರಸ್ಟ್ರೇಷನ್ ಆಗಬೇಡಿ. ಯಾರ್ಯಾರು ಮಕರ ರಾಶಿಯಲ್ಲಿದ್ದೀರೋ ಇನ್ನೊಂದು ಪ್ರಯತ್ನಗಳನ್ನು ಈ ದಿನ ಪಾಡಿ, ಖಂಡಿತ ಶುಭತ್ವ ಇರತಕ್ಕಂಥದ್ದು ನೋಡ್ಬೋದು. ಹಾಗೆ ಕುಂಭರಾಶಿಯ ಈ ದಿನದ ಫಲಾಫಲ, ಕುಂಭರಾಶಿಯವ್ರಿಗೂ ಸಹಿತವಾಗಿ ಒಂದಷ್ಟು ಶುಭತ್ವ ಇರ್ತಕ್ಕಂಥದ್ದು, ಒಳ್ಳೆಯ ಮೃಷ್ಟಾನ್ನ ಭೋಜನವನ್ನು ಸವಿತಕ್ಕಂಥ ಕಾಲ. ಬುದ್ಧಿಯ ಒಂದು ಪ್ರಮಾಣದಲ್ಲಿ ನಾವು ಯೋಚನೆಗಳನ್ನು ಮಾಡೋದಾದರೆ ಮಂದ ಬುದ್ಧಿ ಇರ್ತದೆ. ಏ ಬಿಡಪ್ಪ, ಏನೋ ಇವತ್ತು ಆರಾಮಾಗಿದ್ಬೇಡ ಅಂತಕ್ಕಂಥದ್ದಿರುತ್ತೆ. ಆದರೂ ಕೂಡ ಕೆಟ್ಟದ್ದಿಲ್ಲ, ಖಂಡಿತ ಒಳ್ಳೆಯದೇ ಇದೆ. ಬುದ್ಧಿಯನ್ನು ಚುರುಕು ಮಾಡಲಿಕ್ಕೋಸ್ಕರ ಸಾಧ್ಯವಾದಷ್ಟು ನೀವು ಶಿವನ ಆರಾಧನೆ ಅಥವಾ ಇಡೀ ದಿನ ಸಾಧ್ಯವಾದಷ್ಟು ಓಂ ನಮೋ ಭಗವತೆ ವಾಸುದೇವಾಯ ಮಂತ್ರಗಳನ್ನು ಪಠನೆ ಮಾಡ್ಕೊಳ್ಳಿ, ಶುಭತ್ವ ಇರ್ತದೆ. ಹಾಗೆ meena rashi ಯ ಫಲಾಫಲ ಇರತಕ್ಕಂಥದ್ದು, meena rashi ಯವರಿಗೆ ಸ್ವಲ್ಪ ಅಹಮ್ಮಿಂದ ಕೂಡಿರ್ತಕ್ಕಂಥದ್ದು ಇರುತ್ತೆ. ನಿಮ್ಮ ಬಗ್ಗೆ ನಿಮಗೆ ನಿರಾಸಕ್ತಿ ಇರ್ತಕ್ಕಂಥ ಸನ್ನಿವೇಶಗಳು ಬರುತ್ತೆ. ಆ ಥರ ಬೇಡ, ಸೋಂಬೇರಿತನ ಕಾಡ್ಬೋದು. ಆದರೂ ಸಹಿತವಾಗಿ ನೀವು ಇದನ್ನು ಆ್ಯಕ್ಟಿವ್ನೆಸ್ಗೋಸ್ಕರ ತುಳಸಿ ನೀರನ್ನು ಕುಡಿತಕ್ಕಂಥ ಕೆಲಸವನ್ನು ಮಾಡಿ, ಶುಭತ್ವ ಇರುತ್ತೆ. ಹಬ್ಬದ ದಿನ ಆಗಿರೋದ್ರಿಂದ ಸಾಧ್ಯವಾದಷ್ಟು ಎನರ್ಜಿಟಿಕ್ ಬರ್ತಕ್ಕಂಥ ಸಾಧ್ಯತೆಗಳು ಬರ್ತದೆ. ಇಷ್ಟು ಈ ಒಂದು ದಿನದ ಭವಿಷ್ಯ. ಯುಗಾದಿ ಫಲ ಭಾಳಷ್ಟು ವಿಶೇಷವಾಗಿರ್ತಕ್ಕಂಥದ್ರಿಂದ ರಾಶಿಗಳ ಫಲಾನುಫಲಗಳನ್ನು ತಾವು ನೋಡ್ಕೊಂಡ್ರಿ. ಹಾಗೆ ನೋಡಿ, ನಾವು ಬೇವು ಬೆಲ್ಲವನ್ನು ತಿಂತೇವೆ. ಈ ಬೇವು ಸೂರ್ಯನ, ಬೇವು ಶನಿಯ ತತ್ವ, ಹಾಗೆ ಬೆಲ್ಲ ಸೂರ್ಯನ ತತ್ವ. ಇವೆರಡೂ ಕೂಡ ಕಷ್ಟ ನಷ್ಟಗಳನ್ನು ಎದುರಿಸಲಿ, ದೀರ್ಘವಾಗಿರ್ತಕ್ಕಂಥ ಶಕ್ತಿಯನ್ನು ಕೊಡಲಿ, ದೇಹದಲ್ಲಿ ಆರೋಗ್ಯವನ್ನು ಕೊಡಲಿ, ರೋಗ ರುಜಿನಗಳು ಬರ್ದಾಗಿರಲಿ ಅಂತಕ್ಕಂಥದ್ದೇ ಶನಿಯ ತತ್ವ. ನಾವು ಬೇರೆ ಬೇರೆ ಆಲಂಗ ಮಾಡ್ತೀವಿ, ಶನಿ ಸೂರ್ಯನ ಅಂಶದಲ್ಲಿ ಕೂತ್ರೆ ಪಿತೃದೋಷ, ಅದು ಇದು ಎಲ್ಲ ಹೇಳ್ತೀವಿ. ಬಟ್ ಇಲ್ಲಿ ಪ್ರಕೃತಿನೇ ನಮಗೆ ಒಂದು ಸಂದೇಶವನ್ನು ಕೊಡುತ್ತೆ. ಈ ಪ್ರಕೃತಿ ಸಂದೇಶ ನಮಗೆ ಭಾಳಷ್ಟು ವಿಶೇಷವಾಗಿ ಯಾರು ಈ ಎಲ್ಲರೂ ಕೂಡ ಈ ಹಬ್ಬ ಆದ ನಂತರ ಈ ಬೇವು ಬೆಲ್ಲ ಸವಿತವಂತಕ್ಕಂಥದ್ದಿರುತ್ತೆ. ಆ ಬೇವು ಬೆಲ್ಲ ಸವಿತಕ್ಕಂಥ ಸಂದರ್ಭದಲ್ಲಿ ಶಚಾಯುರ್ ವಜ್ರದೇಹಾಯ ಸರ್ವ ಸಂಪತ್ಕರಾಯ ಚ ಸರ್ವರಿಷ್ಟ ವಿನಾಶಾಯ ನಿಂಬಕಂ ದಳಭಕ್ಷಣಂ ಅಂತ ನೋಡಿದ್ವಿ. ಇದು ನಿಜವಾಗ್ಲೂ ನಿಮಗೆ ಒಂದು ಆರೋಗ್ಯಾಭಿವೃದ್ಧಿ ಕೊಡ್ತಕ್ಕಂಥದ್ದಿರುತ್ತೆ. ಏನೇ ಕಷ್ಟ ನಷ್ಟಗಳು ಬಂದರೂ ಸಮನಾಗಿ ಹಂಚ್ಕೊಳ್ತಕ್ಕಂಥ ಮನೋಭಾವವನ್ನು ತರುತ್ತೆ. ಮಂತ್ರದ ಶಕ್ತಿ ಹಾಗೆ ಸ್ವಾಭಾವಿಕವಾಗಿರ್ತಕ್ಕಂಥ ಶಕ್ತಿ ಪ್ರತಿಯೊಂದು ಹಬ್ಬದಲ್ಲಿ ನಮಗೆ ಸಾರುತ್ತೆ. ಆ ಹಬ್ಬಗಳ ಆಚರಣೆ, ಮುಖ್ಯ ಆಚರಣೆ ಸಂದೇಶ, ಪ್ರಕೃತಿ ಸಂದೇಶವನ್ನು ಕೊಡ್ತಕ್ಕಂಥದ್ದೇ ಹಬ್ಬದ ಆಚರಣೆಗಳು. ನಾವು ಮನುಜರಾಗಿರ್ತಕ್ಕಂಥ ಈ ಥರ ತಿಳ್ಕೊಂಡು ಮಂತ್ರಗಳನ್ನು ಹೇಳ್ಕೊಂಡು ಯಾವ ತತ್ವವನ್ನು ಅಡವಳಿಕೆ ಮಾಡ್ಕೋಬೇಕು ಅಂತಕ್ಕಂಥದ್ದನ್ನು ನೋಡಿಕೊಂಡ್ರೆ ಅದೇ ನಮಗೆ ಹಬ್ಬದ ಸಂದೇಶ ಕೂಡ ಆಗುತ್ತೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.